ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗುವ ಸಾಧ್ಯತೆ ಇದೆ ಅಂತೆ. ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡುವಂತೆ ಪೊಲೀಸರು ಅರ್ಜಿಯನ್ನ ಹಾಕಿದ್ದಾರೆ. ಅರ್ಜಿಯ ವಿಚಾರಣೆ ಇನ್ನೇನು ಕೆಲ ಹೊತ್ತಿನಲ್ಲಿ, ಕೆಲ ಕಾಲ ಈ ಅರ್ಜಿಯ ವಿಚಾರಣೆಯನ್ನ ಸೆಷನ್ಸ್ ಕೋರ್ಟ್ ಮುಂದೂಡಿದೆ. 12 ಗಂಟೆಗೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ ಬೆಂಗಳೂರು ಕೋರ್ಟ್. ಬೇಲ್ ಸಿಗೋದಕ್ಕೂ ಮೊದಲು ಬಳ್ಳಾರಿ ಜೈಲಲ್ಲಿದ್ದಂತಹ ಆರೋಪಿ ದರ್ಶನ್ ಈಗ ಮತ್ತೆ ಬಳ್ಳಾರಿ ಜೈಲಿಗೆನೆ ಆರೋಪಿಯನ್ನ ಶಿಫ್ಟ್ ಮಾಡಬೇಕು ಅಂತ ವಕೀಲರು ಅರ್ಜಿಯನ್ನ ಹಾಕಿದ್ರು. ಸರ್ಕಾರಿ ವಕೀಲರು ಮನವಿಯನ್ನ ಸಲ್ಲಿಸಿದ್ರು. ಜೈಲಲ್ಲಿ ದರ್ಶನ್ಗೆ ಸೌಲಭ್ಯವನ್ನು ಕೂಡ ಕೇಳಿ ದರ್ಶನ್ ಪರ ವಕೀಲರು ಅರ್ಜಿಯನ್ನ ಹಾಕಿದ್ರು. ದರ್ಶನ್ಗೆ ಸಂಬಂಧಪಟ್ಟಂತಹ 2 ಕೇಸ್ನ ತೀರ್ಪು ಬರೋದು ಬಾಕಿ ಇದೆ. ಮೊದಲನೆಯ ಕೇಸ್ ಬೆಂಗಳೂರು Parappana Agrahara ಜೈಲಿನಿಂದ ದರ್ಶನ್ನನ್ನ ಈ ಹಿಂದೆ ಇದ್ದಂತಹ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡೋದು. ಈ ಕುರಿತಾಗಿ ಪೊಲೀಸರು ಅರ್ಜಿಯನ್ನ ಹಾಕಿದ್ದಾರೆ. ಕೆಲ ಹೊತ್ತಿನಲ್ಲಿ ಇದರ ವಿಚಾರಣೆಯಾಗಿ ತೀರ್ಪು ಕೂಡ ಹೊರಬರಬಹುದು. ಮತ್ತೊಂದು, ಜೈಲಿನಲ್ಲಿ ದರ್ಶನ್ಗೆ ಮೂಲ ಸೌಕರ್ಯಗಳನ್ನ ಕೊಡಬೇಕು ಅಂತ ಕೇಳಿ ಮನವಿ ಮಾಡಿ ಸಲ್ಲಿಸಲಾದಂತಹ ಅರ್ಜಿ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ದರ್ಶನ್ ಕೇಸ್ ಎಷ್ಟೊತ್ತಿಗೆ ವಿಚಾರಣೆಗೆ ಬರುತ್ತೆ?
ವೀಣಾ, ಇನ್ನೇನು ಕೆಲವೇ ಕ್ಷಣಗಳ ವಿಚಾರಣೆಗೆ ಬರ್ತದೆ. ಈಗ ಒಂದು 10-15 ನಿಮಿಷದ ಹಿಂದೆ ಕೋರ್ಟ್ ಮುಂದೆ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಪ್ರಕರಣದ SPP ಆಗಿರುವಂತಹ ಪ್ರಸನ್ನ ಕುಮಾರ್ ಬೇರೊಂದು ಪ್ರಕರಣದಲ್ಲಿ ಬಿಸಿ ಇದ್ದಾರೆ. 10-15 ನಿಮಿಷದಲ್ಲಿ ಬರ್ತಾರೆ. ಹಾಗಾಗಿ ಕೆಲ ಕಾಲ ಅಂದ್ರೆ ಪಾಸ್ ಓವರ್ ಮಾಡಬೇಕು ಅಂತೇಳಿ ಅವರ ಜೂನಿಯರ್ ಮನವಿಯನ್ನ ಮಾಡ್ಕೊಂಡ್ರು. ಆ ಮನವಿ ಹಿನ್ನೆಲೆಯಲ್ಲಿ 12 ಗಂಟೆ ನಂತರ ಈ ಒಂದು ವಿಚಾರಣೆಯನ್ನ ತೆಗೆದುಕೊಳ್ತೇವೆ ಅಂತ ಹೇಳಿದ್ರೆ ಪ್ರಸನ್ನ ಕುಮಾರ್ ಅವರು ಬರಬೇಕಿದೆ. ಬಂದ ನಂತರ ವಿಚಾರಣೆ ಆರಂಭ ಆಗುತ್ತೆ. ಸೊ ಇಲ್ಲಿ ದರ್ಶನ್ ಸಂಬಂಧಪಟ್ಟಂತೆ ಎರಡು ಅರ್ಜಿಗಳಿರುವಂತಹದ್ದು ಮೇಡಮ್. ಒಂದು, ಅವ್ರನ್ನ Parappana Agrahara ಜೈಲಿನಿಂದ ಬಳ್ಳಾರಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥದ್ದು. ಯಾಕೆಂದ್ರೆ ಈ ಹಿಂದೆ ಕೋರ್ಟ್ಗಳು ಕೂಡ ಆದೇಶವನ್ನ ಮಾಡಿತ್ತು. ರಾಜಾತಿಥ್ಯ ಪ್ರಕರಣದಲ್ಲಿ ಸಾಕಷ್ಟು ಅಲ್ಲಿ ಏನೋ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಈ ರೀತಿಯಾದಂತಹ ಸೌಲಭ್ಯಗಳನ್ನ ಪಡ್ಕೊಂಡಿದ್ರು. ಹಾಗಾಗಿ ಅವ್ರನ್ನ ಬೇರೆ ಎಲ್ಲ ಈ ಕೇಸಿನ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಆಗಿದ್ರು. ಮತ್ತೆ ಅದಾದ ನಂತರ ಜಾಮೀನು ಪಡಿತಾರೆ. ಮತ್ತೆ ಸುಪ್ರೀಂ ಕೋರ್ಟ್ನಿಂದ ಜಾಮೀನು ರದ್ದಾದ ನಂತರ ಇನ್ನು ಕೋರ್ಟ್ಗೆ ಅಂದ್ರೆ ಈಗ ಜೈಲ್ಗೆ ಹೋಗಿದ್ದಾರೆ. ಈಗ ಕೂಡ ಜೈಲಿನ ಅಧಿಕಾರಿಗಳು ಹೇಳ್ತಾರೆ ಅಂತಂದ್ರೆ ಮೊದಲ ಆದೇಶ ಏನಿತ್ತು ಅದು ಪಾಲನೆ ಆಗಬೇಕು, ಆಡಳಿತಾತ್ಮಕ ಮತ್ತೆ ಭದ್ರತೆ ದೃಷ್ಟಿಯಿಂದ ಅದನ್ನ ಶಿಫ್ಟ್ ಮಾಡಬೇಕು ಅಂತೇಳಿ ಒಂದು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಆದ್ರೆ ದರ್ಶನ್ ಪರ ವಕೀಲರು ಒಂದು ರಿಟರ್ನ್ ಆರ್ಗ್ಯುಮೆಂಟ್ ಅನ್ನ, ರಿಟರ್ನ್ ಅಬ್ಜೆಕ್ಷನ್ ಸಲ್ಲಿಸಿದ್ದಾರೆ ಅಂತಂದ್ರೆ ಇತ್ತೀಚೆಗೆ ಇನ್ನೇ ಸ್ವಲ್ಪ ದಿನದಲ್ಲಿ ಅಂದ್ರೆ ಇದು ಟ್ರಯಲ್ ಶುರು ಆಗುತ್ತೆ. ಆ ಸಂದರ್ಭದಲ್ಲಿ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು, ಮತ್ತೆ ವಕೀಲರು ಹೋಗಿ ಭೇಟಿ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಶಿಫ್ಟ್ ಮಾಡಬಾರ್ದು ಅನ್ನುವಂತ ಒಂದು ರಿಟರ್ನ್ ಅಬ್ಜೆಕ್ಷನ್ ಅನ್ನು ಹಾಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಸ್ತೃತವಾದಂತಹ ವಾದ ಪ್ರತಿವಾದ ನಡೆಯುತ್ತೆ ಇವತ್ತು. ಇವತ್ತು ನಡೆದು ಒಂದು ವೇಳೆ ಆದೇಶ ಹೊರಗೆ ಬರ್ಬೋದು ಅಥವಾ ಇನ್ನೊಂದು ದಿನಕ್ಕೆ ಈ ಈ ವಾರದ ಒಳಗಾಗಿ ಆದೇಶಕ್ಕೆ ಕಾಯ್ದಿರಿಸಬಹುದು. ಇನ್ನೊಂದು ಎರಡನೇ ಪ್ರಕರಣ ಇರುವಂತದ್ದಂದ್ರೆ, ಜೈಲಿನಲ್ಲಿ ದರ್ಶನ್ಗೆ ಸರಿಯಾದಂತ ರೀತಿಯ ವ್ಯವಸ್ಥೆಗಳು ಸಿಗ್ತಾ ಇಲ್ಲ. ಜೈಲಧಿಕಾರಿಗಳು ಕೇವಲ ಒಂದು ಎರಡು ಚಿಕ್ಕ ಎರಡು ಚಾಪೆಗಳು ಮತ್ತೆ ತೆಳುವಾದ ಎರಡು ಹೊದಿಕೆಗಳನ್ನ ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ, ದಿಂಬು ಕೊಟ್ಟಿಲ್ಲ, ಬ್ಲಾಂಕೆಟ್ಗಳನ್ನ ಕೊಟ್ಟಿಲ್ಲ, ಮ್ಯಾಟ್ಗಳನ್ನ ಕೊಟ್ಟಿಲ್ಲ. ಹಾಗಾಗಿ ಇದನ್ನ ಪಡಿಲಿಕ್ಕೆ ಅವಕಾಶಗಳಿದೆ ಮತ್ತೆ ಸ್ವಂತ ಖರ್ಚಿನಲ್ಲಿ ಪಡ್ಕೊಳ್ಳಿಕ್ಕೆ ಕೂಡ ಅವಕಾಶಗಳಿರುವಂತದ್ದು. ಹಾಗಾಗಿ ಜೈಲಧಿಕಾರಿಗಳಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ SPP ಅವರು ಇವತ್ತು ಆಕ್ಷೇಪಣೆಯನ್ನು ಸಲ್ಲಿಸ್ತಾರೆ ಮತ್ತೆ ಈ ಪ್ರಕರಣದ ವಿಚಾರಣೆ ಕೂಡ ಇವತ್ತು ನಡೆಯುವಂತ ಸಾಧ್ಯತೆಗಳಿರುವಂತದ್ದು. ಹೀಗಾಗಿ ಈ ಒಂದು ಇವತ್ತು ನಡೆಯುವಂತ ಎರಡು ಅರ್ಜಿಗಳ ವಾದ ಪ್ರತಿವಾದ ಇದೆ, ಅದೊಂದಷ್ಟು ಕುತೂಹಲ ಮೂಡಿಸಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಚಾರಣೆ ಶುರುವಾಗುತ್ತೆ. ಇನ್ನು ಮೂರನೇದಾಗಿ ಪವಿತ್ರ ಗೌಡ ಜಾಮೀನು ಕೋರಿ ಅನ್ನೋ ಒಂದು ಅರ್ಜಿಯನ್ನು ಸಲ್ಲಿಸಿದ್ದು, ಆ ಅರ್ಜಿಯನ್ನು ಕೂಡ ಕೋರ್ಟ್ ಇವತ್ತು ವಜಾಗೊಳಿಸಿ ಆದೇಶವನ್ನು ಮಾಡಿರುವಂತದ್ದು. ಪವಿತ್ರ ಗೌಡ ಪರವಾಗಿ ಹಿರಿಯ ವಕೀಲರಾದ ಬಾಲನ್ ಅವರು ಒಂದು ಅರ್ಜಿಯನ್ನು ಸಲ್ಲಿಸಿ, ಇಲ್ಲೊಂದ್ ಕಡೆ ಎಕ್ಸಿಸ್ಟೆನ್ಸ್ ಇಲ್ಲದೆ ಇರುವಂತ, ಅಂದ್ರೆ ಅಸ್ತಿತ್ವದಲ್ಲಿರುವ ಇಲ್ಲದೆ ಇರುವಂತಹ IPC CrPC ಅಡಿ ಏನೋ ಈ ಒಂದು ತನಿಖೆ ನಡೆಸಲಾಗಿದೆ, ಚಾರ್ಜ್ ಶೀಟ್ ಅನ್ನು ಹಾಕಲಾಗಿದೆ, ಕಾಗ್ನಿಸೆನ್ಸ್ ಅನ್ನು ತೆಗೆದುಕೊಳ್ಳಲಾಗಿದೆ. ಆದ್ರೆ 2024ರ ಜುಲೈ 1ರ ನಂತರ ದೇಶದಲ್ಲಿ BNS BNSS ಅಸ್ತಿತ್ವಕ್ಕೆ ಬಂದಿರೋದ್ರಿಂದ ಆ ಒಂದು ಕಾನೂನಡಿ ತನಿಖೆ ಆಗಬೇಕಾಗಿತ್ತು. ಆದ್ರೆ ಈ ಹಿನ್ನೆಲೆಯಲ್ಲಿ ಶಾಸನಾತ್ಮಕವಾದಂತ ಒಂದು ಡಿಫಾಲ್ಟ್ ಬೇಲನ್ನ ಕೂಡ ಕೊಡಬೇಕು ಅಂತ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಅದಕ್ಕೆ ಆಕ್ಷೇಪವನ್ನ SPP ಅವರು ಮಾಡಿದ್ರು. ಹೀಗಾಗಿ ಇವತ್ತು ಆದೇಶವನ್ನು ಮಾಡಿರುವಂತಹ ಕೋರ್ಟ್ ಪವಿತ್ರ ಗೌಡ ಸಲ್ಲಿಸಿದ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿ ಆದೇಶವನ್ನು ಮಾಡಿರುವಂತಹದ್ದು. ವೀಣಾ.
ಎಸ್ ರಮೇಶ್, ಈಗ ಕೆಲ ಹೊತ್ತಿನಲ್ಲಿ ವಾದ ಪ್ರತಿವಾದ ಮಾತ್ರ ಆಗುತ್ತಾ, ತೀರ್ಪು ಕೂಡ ಇವತ್ತೇ ಬಂದ್ಬಿಡುತ್ತಾ ದರ್ಶನ್ ಕೇಸ್ನಲ್ಲಿ? ಯಾಕಂತಂದ್ರೆ ಇನ್ನೂ ವಾದ ಪ್ರತಿವಾದನೆ ಆಗಬೇಕಾಗಿದೆ ಈ ಕೇಸ್ನಲ್ಲಿ. ಸೊ ಇವತ್ತೇ ಎಲ್ಲವೂ ಮುಗಿಯತ್ತಾ, ಅಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ?
ವೀಣಾ, ಅಂದ್ರೆ ಇವತ್ತು ಆದೇಶ ಬರುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ. ಯಾಕೆಂದ್ರೆ SPP ಅವರು ವಾದವನ್ನ ಮಂಡಿಸಬೇಕು, ಮತ್ತೆ ಅದಕ್ಕೆ ಪ್ರತಿಯಾಗಿ 5 ಜನ ಆರೋಪಿಗಳ ಪರ ವಕೀಲರುಗಳು ಕೂಡ ವಾದವನ್ನು ಮಂಡಿಸಬೇಕಿದೆ. ಅದರಲ್ಲಿ ದರ್ಶನ್ ಆಗ್ಲಿ, ನಾಗರಾಜ್, ಲಕ್ಷ್ಮಣ್, ಪ್ರದೋಷ್ ಮತ್ತೆ ಜಗದೀಶ್, 5 ಜನ ಆರೋಪಿಗಳ ಪರ ವಕೀಲರು ಕೂಡ ವಾದವನ್ನು ಮಂಡಿಸಬೇಕು. ಅಷ್ಟು ವಾದ ಪ್ರತಿವಾದ ಮುಕ್ತಾಯ ಆಗುವಂತ ಸಾಧ್ಯತೆಗಳು ಕಡಿಮೆ ಇದೆ. ಒಂದ್ ವೇಳೆ ಆ ಮುಕ್ತಾಯ ಆದರೂ ಕೂಡ ಅದನ್ನ ಆದೇಶವನ್ನ ಬರೆಸಬೇಕಾಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಕೋರ್ಟ್ಗಳು ವಾದ ಪ್ರತಿವಾದ ಮುಕ್ತಾಯ ಆದ ನಂತರ ಆದೇಶಕ್ಕಾಗಿ ಮತ್ತೊಂದು ದಿನವನ್ನ ಕಾಯ್ದಿರಿಸ್ತಾರೆ. ಒಂದೆರಡು ದಿನ ಅಥವಾ 2-3 ದಿನ ಆ ಸಮಯಾವಕಾಶವನ್ನ ಕೊಟ್ಟು ಅದಾದ ನಂತರ ಆದೇಶವನ್ನ ಬರೆಸಬಹುದು. ಹಾಗಾಗಿ ಇವತ್ತು ಒಂದು ಸಂಪೂರ್ಣವಾದಂತಹ ವಾದ ಪ್ರತಿವಾದ ಮುಕ್ತಾಯ ಆಗುತ್ತಾ ಅನ್ನುವಂಥದ್ದು ಒಂದ್ ವೇಳೆ ಆದ್ರೂ ಕೂಡ ಆದೇಶ ಬರುವಂತ ಸಾಧ್ಯತೆಗಳು ಕಡಿಮೆ ಇರುವಂತದ್ದು.
ಇನ್ನು ಎರಡನೇ ಕೇಸ್ದೇನು ರಮೇಶ್, ಈಗ ಮೂಲ ಸೌಕರ್ಯ ಕೇಳಿ ಏನು ಅರ್ಜಿ ಹಾಕಿದ್ದಾರೆ ದರ್ಶನ್ ಪರ ವಕೀಲರು.
ಹೀಗಾಗಿ
ಸೊ ಆ ಸಾಧ್ಯತೆ ಏನು ಅಂದ್ರೆ ಆ ಕುರಿತಾಗಿ ಇವತ್ತೇನಾದ್ರೂ ಒಂದು ಡಿಸಿಷನ್ ಹೊರ ಬರ್ಬೋದಾ?
ವೀಣಾ, ಆ ಸಾಧ್ಯತೆಯು ಕೂಡ ಕಡಿಮೆ ಇದೆ. ಯಾಕೆಂದ್ರೆ ಈಗೇನು ದರ್ಶನ್ ಪರ ವಕೀಲರು ಒಂದು ಅರ್ಜಿಯನ್ನು ಸಲ್ಲಿಸುವ ಮೂಲಕ ಜೈಲ್ ಮ್ಯಾನ್ಯುಯಲ್ ನಲ್ಲಿ ಆರೋಪಿಗಳಿಗೆ ಏನೆಲ್ಲ ಸೌಲಭ್ಯಗಳು ಸಿಗಬೇಕು, ಮತ್ತೆ ಅದು ಜೈಲಿನ ಅಧಿಕಾರಿಗಳು ಏನ್ ಕೊಡಬೇಕು, ಮತ್ತೆ ತಮ್ಮ ಸ್ವಂತ ಖರ್ಚಿನಲ್ಲಿ ಪಡ್ಕೊಳ್ಳಿಕ್ಕೆ ಏನೆಲ್ಲ ಅವಕಾಶಗಳಿದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅವಕಾಶಗಳನ್ನ ಕೊಡಬೇಕು ಅಂತ ಸಲ್ಲಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕಳೆದ ವಿಚಾರಣೆ ಸಂದರ್ಭದಲ್ಲಿ SPP ಅವರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಅಂದ್ರೆ ಈ ಸಂಬಂಧಪಟ್ಟಂತೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಿ ಅಂತೇಳಿ ಆಕ್ಷೇಪಣೆಯನ್ನು ಸಲ್ಲಿಸಿ ವಾದವನ್ನ ಮಂಡಿಸಬೇಕಾಗಿರುವಂತದ್ದು. ಅಂದ್ರೆ ಈಗ ಒಂದ್ ವೇಳೆ SPP ಅವರು ಇವತ್ತು ಆಕ್ಷೇಪಣೆಯನ್ನು ಸಲ್ಲಿಸಬಹುದು, ಸಲ್ಲಿಸಿ ವಾದವನ್ನು ಮಂಡಿಸುವಂತದ್ದು. ಯಾಕೆಂದ್ರೆ ಈ ಒಂದು ಜೈಲ್ ಶಿಫ್ಟ್ ನ ಪ್ರಕರಣದ ವಾದ ಪ್ರತಿವಾದ ಇರೋದ್ರಿಂದ ಇವತ್ತು ಆಕ್ಷೇಪಣೆಯನ್ನು ಸಲ್ಲಿಸ್ತಾರಾ ಅಥವಾ ಸಲ್ಲಿಸದೆ ಆಕ್ಷೇಪಣೆ ಹಾಕ್ಲಿಕ್ಕೆ ಕೂಡ ಸಮಯಾವಕಾಶವನ್ನು ಕೇಳ್ಬೋದು, ಅಥವಾ ಹಾಕಿದ್ರು ಕೂಡ ಆರ್ಗ್ಯುಮೆಂಟ್ಗೆ ಇನ್ನೊಂದಿಷ್ಟು ಅವಕಾಶವನ್ನು ಕೇಳ್ಬೋದು. ಒಂದು ವೇಳೆ ಆಕ್ಷೇಪಣೆಯನ್ನು ಸಲ್ಲಿಸಿ ವಾದ ಮಂಡಿಸಿದ್ರು ಕೂಡ ಅದು ಆ ಒಂದು ಆದೇಶ ಕೂಡ ಇವತ್ತು ಹೊರಗೆ ಬರುವಂತ ಸಾಧ್ಯತೆ ಕಡಿಮೆ ಇರುವಂತದ್ದು. ಹಾಗಾಗಿ ಇವತ್ತಿನ ನಿರೀಕ್ಷೆ ಇರುವಂತದ್ದು ಜೈಲಿನ ಶಿಫ್ಟ್ಗೆ ಏನೋ ಒಂದು ಮನವಿಯನ್ನು ಮಾಡಲಾಗಿದೆ, ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಇವತ್ತು ವಾದ ಪ್ರತಿವಾದ ಮುಕ್ತಾಯ ಆಗ್ಬಹುದು, ಮತ್ತೆ ಒಂದು ಆದೇಶಕ್ಕೆ ಕಾಯ್ದಿರಿಸಬಹುದು. ಮತ್ತೆ ಇನ್ನು ಅವರ ಸೌಲಭ್ಯ ಕೇಳಿರುವಂತದ್ದೇನಿದೆ ಆ ಒಂದು ಅರ್ಜಿಯ ವಾದ ಪ್ರತಿವಾದ ನಡೆಯುತ್ತಾ ಅಥವಾ ಮುಂದೂಡಿಕೆ ಆಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿರುವಂತಹದ್ದು.
ರಮೇಶ್, ಇನ್ನೊಂದು ನನ್ನ ಕ್ಯೂರಿಯಸ್ಗೋಸ್ಕರ ಕೇಳ್ತಾ ಇರೋದು, ಈಗ ಪವಿತ್ರ ಗೌಡ ಬೇಲ್ಗಾಗಿ ಅರ್ಜಿ ಹಾಕಿದ್ರು, ಅವರ ಬೇಲ್ ಕ್ಯಾನ್ಸಲ್ ಆಗಿದೆ, ಹೌದು.
ವೀಣಾ
ದರ್ಶನ್ ಅಂಡ್ ಗ್ಯಾಂಗ್ ಇನ್ನುಳಿದಂಥವ್ರು ಅವ್ರು ಯಾರು ಕೂಡ ಬೇಲ್ಗೆ ಟ್ರೈ ಮಾಡ್ತಾನೆ ಇಲ್ವಾ, ಅಥವಾ ಬೇಲ್ಗೆ ಟ್ರೈ ಮಾಡಿದ್ರೆ ಸಿಗೋದಿಲ್ಲ ಅನ್ನುವಂತಹ ಹಿನ್ನೆಲೆಯಲ್ಲೇ ಟ್ರೈ ಮಾಡೋದಕ್ಕೆ ಹೋಗ್ತಿಲ್ವಾ?
ಮೇಡಮ್, ಅಂದ್ರೆ ಇಲ್ಲಿ ಒಂದು ಪ್ರಕರಣದಲ್ಲಿ ಒಂದು ಶಾಸನ ಅಲ್ಲಿ ಪೊಲೀಸರು ಮಾಡಿರುವಂತಹ ಒಂದಿಷ್ಟು ತಪ್ಪುಗಳನ್ನ ಎತ್ತಿ ಹಿಡಿದು ಜಾಮೀನನ್ನು ಪಡ್ಕೊಳ್ಳುವಂತ ಪ್ರಯತ್ನಗಳಾಯ್ತು. ಅದಾದ ನಂತರ ಮೆರಿಟ್ ಮೇಲೆ ಏನೋ ಈ ಕೇಸಲ್ಲಿ ನಾವು ತಪ್ಪು ಮಾಡಿಲ್ಲ, ಸಾಕ್ಷಿಗಳೆಲ್ಲವೂ ಕೂಡ ಕುಕ್ಡಪ್ ಎವಿಡೆನ್ಸ್ಗಳು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮಾಡಲಾಗಿತ್ತು. ಅದ್ರ ಮೇಲೆ ಈಗಾಗಲೇ ಆರ್ಗ್ಯುಮೆಂಟ್ ಆಗಿರುವಂತದ್ದು. ಸುಪ್ರೀಂ ಕೋರ್ಟ್ ಕೂಡ ಒಂದು ಲೀಗಲ್ ಆಸ್ಪೆಕ್ಟ್ ಮತ್ತೆ ಮೆರಿಟ್ ಆಸ್ಪೆಕ್ಟ್ ಅಲ್ಲಿ ಕೂಡ ಈಗ ಅರ್ಜಿಯನ್ನ ವಜಾಗೊಳಿಸಿದೆ. ಹಾಗಾಗಿ ಈಗ ಮತ್ತೆ ಅವ್ರೇನಾದ್ರೂ ಜಾಮೀನನ್ನ ಬರಬೇಕು ಅಂತಂದ್ರೆ ಒಂದು ಹೊಸ ಕಾರಣಗಳನ್ನ, ಬದಲಾದಂತಹ ಹೊಸ ಕಾರಣಗಳನ್ನ ಇಟ್ಕೊಂಡು ಬರಬೇಕಾಗತ್ತೆ.
Yes,
ಆ ರೀತಿಯಾದಂತಹ ಬದಲಾದ ಹೊಸ ಕಾರಣಗಳು ಆರೋಪಿಗಳ ಮುಂದೆ ಇಲ್ಲ. ಅದೇ ನಿಟ್ಟಿನಲ್ಲಿ ಪವಿತ್ರ ಗೌಡ ಪರ ವಕೀಲರು ಸ್ಟ್ಯಾಚ್ಯುಟರಿ ಅಂದ್ರೆ ಶಾಸನಾತ್ಮಕವಾಗಿ ಕಾನೂನಲ್ಲಿ ಒಂದ್ ಕಡೆ ಮಿಸ್ ರೆಪ್ರೆಸೆಂಟೇಷನ್ ಆಗಿದೆ, ತಪ್ಪಾದ ಕಾನೂನು ಬಳಕೆ ಮಾಡಲಾಗಿದೆ ಅನ್ನುವಂಥದ್ದನ್ನ ಟ್ರಯಲ್ ಅಂಡ್ ಎರರ್ ಮಾಡುವಂತ ಪ್ರಯತ್ನಗಳನ್ನು ಮಾಡಿದ್ರು.
okay,
ಅದಕ್ಕೂ ಕೂಡ ಇವತ್ತು ಒಂದು ಹಿನ್ನಡೆ ಆಗಿರುವಂತದ್ದು. ಹಾಗಾಗಿ ಒಂದ್ ವೇಳೆ ಏನಾದ್ರೂ ಪವಿತ್ರ ಗೌಡಗೆ ಇವತ್ತು ಸಫಲ ಆಗಿದ್ದೆ ಆಗಿದ್ದಲ್ಲಿ ಅದನ್ನೇ ಕಾನೂನನ್ನ ಬಳಕೆ ಮಾಡಿಕೊಂಡು ಇತರೆ ಆರೋಪಿಗಳು ಕೂಡ ಅದನ್ನ ಬಳಸುವಂತ ಸಾಧ್ಯತೆಗಳಿತ್ತು. ಆದ್ರೆ ಆ ಒಂದು ಅವಕಾಶ ಕೂಡ ಈಗ ಮುಕ್ತಾಯ ಆಗಿರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಬೇರೆ ಆರೋಪಿಗಳು ಜಾಮೀನನ್ನ ಕೋರುವ ಅಂದ್ರೆ ಕೋರಿ ಅರ್ಜಿ ಸಲ್ಲಿಸುವಂತ ಸಾಧ್ಯತೆ ಕಡಿಮೆ ಇದೆ. ಮತ್ತೆ ಇನ್ನೂ ಕೆಲ ಆರೋಪಿಗಳ ಏನು ಹೊರಗಡೆ ಇರುವಂತವರ ಜಾಮೀನನ್ನು ರದ್ದು ಮಾಡಬೇಕು ಅಂತ ಕೇಳಿ SPP ಅವರು ಮತ್ತೆ ಅಂದ್ರೆ ಸರ್ಕಾರಕ್ಕೆ ಹೈಕೋರ್ಟ್ ಮೆಟ್ಲೇರಿರುವಂತದ್ದು, ಅದು ಕೂಡ ವಿಚಾರಣೆ ಕೆಲವು ದಿನಗಳಲ್ಲಿ ಬರಲಿದೆ. Veena.
thank you Ramesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.